ನಮಸ್ಕಾರ ಸ್ನೇಹಿತರೆ, Atharva Global Academy ಗೆ ಸ್ವಾಗತ ಸುಸ್ವಾಗತ. ಹರಪ್ಪ ನಾಗರಿಕತೆಯ ಅವನತಿಗೆ ಕಾರಣಗಳೇನು ತಿಳಿಯೋಣ ಬನ್ನಿ. ಹರಪ್ಪ ನಾಗರಿಕತೆಯು ಅನೇಕ ನಗರಗಳನ್ನು ಒಳಗೊಂಡಿತ್ತು. ಅವುಗಳಲ್ಲಿ ಕೆಲವು ದೊಡ್ಡದಾಗಿದ್ದವು ಮತ್ತು ಅತ್ಯುತ್ತಮ ನಗರ ಯೋಜನೆಯನ್ನು ಹೊಂದಿದ್ದವು. ಈ ಪ್ರಮುಖ ನಗರಗಳು ಮತ್ತು ಅಲ್ಲಿ ದೊರೆತ ವಿಶೇಷ ಅವಶೇಷಗಳ ವಿವರ ಹೀಗಿದೆ. 1. ಹರಪ್ಪ ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯದಲ್ಲಿ ರಾವಿ ನದಿಯ ದಡದಲ್ಲಿದೆ. ಸಿಂಧೂ ನಾಗರಿಕತೆಯಲ್ಲಿ ಮೊದಲು ಪತ್ತೆಯಾದ ನಗರ ಇದಾದ ಕಾರಣ ಇದನ್ನು ಹರಪ್ಪ ನಾಗರಿಕತೆ ಎಂದು ಕರೆಯಲಾಗುತ್ತದೆ. ವಿಶೇಷ ಅವಶೇಷಗಳು. ಉಗ್ರಾಣಗಳು. ಇಲ್ಲಿ 6 ದೊಡ್ಡ ಉಗ್ರಾಣಗಳ ಸಾಲು ಪತ್ತೆಯಾಗಿದ್ದು, ಧಾನ್ಯಗಳನ್ನು ಸಂಗ್ರಹಿಸಲು ಇವುಗಳನ್ನು ಬಳಸುತ್ತಿದ್ದರು ಎಂದು ನಂಬಲಾಗಿದೆ. ಕಾರ್ಮಿಕರ ವಸತಿಗೃಹಗಳು, ವರ್ಕರ್ಸ್ ಕ್ವಾರ್ಟರ್ಸ್. ಉಗ್ರಾಣಗಳ ಸಮೀಪದಲ್ಲಿ ಕಾರ್ಮಿಕರ ವಸತಿಗೃಹಗಳಿದ್ದವು. ಇದು ಆರ್ಥಿಕ ಚಟುವಟಿಕೆಗಳು ಮತ್ತು ಸಾಮಾಜಿಕ ವಿಭಜನೆಯನ್ನು ಸೂಚಿಸುತ್ತದೆ. ಕಂಚಿನ ಎತ್ತಿನ ಗಾಡಿ. ಇಲ್ಲಿ ದೊರೆತ ಕಂಚಿನ ಎತ್ತಿನಗಾಡಿಯ ಆಟಿಕೆ ಮಾದರಿಯು ಸಾರಿಗೆ ವ್ಯವಸ್ಥೆಯ ಬಗ್ಗೆ ಮಾಹಿತಿ ನೀಡುತ್ತದೆ. ಮುದ್ರೆಗಳು ಮತ್ತು ಲಿಪಿ. ಇಲ್ಲಿ ಅಕ್ಷರಗಳನ್ನು ಹೊಂದಿರುವ ನೂರಾರು ಮುದ್ರೆಗಳು ಸಿಕ್ಕಿವೆ. ಇವುಗಳಲ್ಲಿ ಗೂಳಿ, ಜಿಂಕೆ ಮತ್ತು ಇತರ ಪ್ರಾಣಿಗಳ ಚಿತ್ರಗಳಿವೆ. 2. ಮೊಹೆಂಜೋದಾರೋ ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯದಲ್ಲಿ ಸಿಂಧೂ ನದಿಯ ದಡದಲ್ಲಿದೆ. ಸಿಂಧಿ ಭಾಷೆಯಲ್ಲಿ ಇದರ ಅರ್ಥ ಸತ್ತವರ ದಿಬ್ಬ, ಮೌಂಡ್ ಆಫ್ the dead. ವಿಶೇಷ ಅವಶೇಷಗಳು. ಬೃಹತ್ ಸ್ನಾನಗೃಹ, ಗ್ರೇಟ್ ಬಾತ್. ಇದು ಅತ್ಯಂತ ಪ್ರಸಿದ್ಧ ಅವಶೇಷ. ಇದನ್ನು ಸುಟ್ಟ ಇಟ್ಟಿಗೆಗಳಿಂದ ನಿರ್ಮಿಸಲಾಗಿದ್ದು, ಧಾರ್ಮಿಕ ಆಚರಣೆಗಳಿಗಾಗಿ ಬಳಸುತ್ತಿದ್ದರು ಎಂದು ನಂಬಲಾಗಿದೆ. ಬೃಹತ್ ಉಗ್ರಾಣ, ಗ್ರೇಟ್ ಗ್ರಾನರಿ. ಇದು ಹರಪ್ಪದಲ್ಲಿ ದೊರೆತ ಉಗ್ರಾಣಗಳಿಗಿಂತ ದೊಡ್ಡದಾಗಿತ್ತು. ನೃತ್ಯಗಾತಿಯ ಕಂಚಿನ ಪ್ರತಿಮೆ, ಡಾನ್ಸಿಂಗ್ ಗರ್ಲ್. ಇದು ಮೊಹೆಂಜೋದಾರೋದಲ್ಲಿ ದೊರೆತ ಅತ್ಯಂತ ಪ್ರಸಿದ್ಧ ಕಲಾಕೃತಿಗಳಲ್ಲಿ ಒಂದು. ಇದು ಆ ಕಾಲದ ಜನರ ಕಲಾತ್ಮಕ ಮತ್ತು ಲೋಹದ ಕೌಶಲ್ಯವನ್ನು ತೋರಿಸುತ್ತದೆ. ಗಡ್ಡಧಾರಿ ಮನುಷ್ಯನ ಪ್ರತಿಮೆ, ಪ್ರೀಸ್ಟ್ ಕಿಂಗ್. ಮೃದು ಕಲ್ಲಿನಿಂದ ಮಾಡಿದ ಈ ಪ್ರತಿಮೆಯು ನಾಗರಿಕತೆಯ ರಾಜಕೀಯ ಮತ್ತು ಧಾರ್ಮಿಕ ನಾಯಕರ ಬಗ್ಗೆ ಕೆಲವು ಸುಳಿವುಗಳನ್ನು ನೀಡುತ್ತದೆ. ಪಶುಪತಿ ಮುದ್ರೆ, ಯೋಗದ ಭಂಗಿಯಲ್ಲಿರುವ ಮುದ್ರೆ. ಇದನ್ನು ಶಿವನ ಆದಿರೂಪವೆಂದು ಗುರುತಿಸಲಾಗಿದೆ. 3. ಲೋಥಲ್. ಇದು ಭಾರತದ ಗುಜರಾತ್ ರಾಜ್ಯದಲ್ಲಿದೆ. ಇದು ಸಮುದ್ರಕ್ಕೆ ಹತ್ತಿರವಿದ್ದು, ಒಂದು ಪ್ರಮುಖ ಬಂದರು ನಗರವಾಗಿ ಕಾರ್ಯನಿರ್ವಹಿಸಿತ್ತು. ವಿಶೇಷ ಅವಶೇಷಗಳು. ಹಡಗುಕಟ್ಟೆ, ಡಾಕ್ಯಾರ್ಡ್. ಇಲ್ಲಿನ ಅತ್ಯಂತ ಪ್ರಮುಖ ಅವಶೇಷವೆಂದರೆ ಹಡಗುಕಟ್ಟೆ. ಇದು ನದಿಯ ಮೂಲಕ ಸಮುದ್ರಕ್ಕೆ ಸಂಪರ್ಕ ಹೊಂದಿತ್ತು ಮತ್ತು ಮೆಸೊಪೊಟೇಮಿಯಾ ಜೊತೆಗಿನ ವ್ಯಾಪಾರಕ್ಕೆ ಬಳಕೆಯಾಗುತ್ತಿತ್ತು. ಭತ್ತದ ಅವಶೇಷಗಳು. ಇಲ್ಲಿ ಭತ್ತ ಬೆಳೆದ ಕುರುಹುಗಳು ಕಂಡುಬಂದಿವೆ. ಇದು ಆ ಕಾಲದಲ್ಲಿ ಭತ್ತದ ಕೃಷಿ ಇತ್ತು ಎಂಬುದನ್ನು ಸೂಚಿಸುತ್ತದೆ. ಬೆಂಕಿಯ ಬಲಿಪೀಠಗಳು, ಫೈರ್ ಆಲ್ಟರ್ಸ್. ಕೆಲವು ಪುರಾತತ್ವಶಾಸ್ತ್ರಜ್ಞರು ಇದನ್ನು ಧಾರ್ಮಿಕ ವಿಧಿವಿಧಾನಗಳಿಗಾಗಿ ಬಳಸುತ್ತಿದ್ದರು ಎಂದು ಊಹಿಸಿದ್ದಾರೆ. ಜೋಡಿ ಸಮಾಧಿ, ಡಬಲ್ ಬೆರಿಯಲ್. ಇಲ್ಲಿ ಒಂದು ಸಮಾಧಿಯಲ್ಲಿ ಸ್ತ್ರೀ ಮತ್ತು ಪುರುಷರ ಅಸ್ಥಿಪಂಜರಗಳು ಜೊತೆಯಾಗಿ ಕಂಡುಬಂದಿವೆ. 4. ಧೋಲಾವೀರ. ಇದು ಭಾರತದ ಗುಜರಾತ್ ರಾಜ್ಯದ ಕಚ್ ಜಿಲ್ಲೆಯಲ್ಲಿದೆ. ಇದು ಇತ್ತೀಚೆಗೆ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿ ಗುರುತಿಸಲ್ಪಟ್ಟಿದೆ. ವಿಶೇಷ ಅವಶೇಷಗಳು. ನಗರ ಯೋಜನೆ. ಹರಪ್ಪ ನಾಗರಿಕತೆಯ ಇತರ ನಗರಗಳು ಎರಡು ಭಾಗಗಳಾಗಿ ವಿಭಜನೆಯಾಗಿದ್ದರೆ, ಧೋಲಾವೀರ ಮೂರು ಭಾಗಗಳನ್ನು ಹೊಂದಿತ್ತು: ಮೇಲಿನ ನಗರ, ಮಧ್ಯಮ ನಗರ ಮತ್ತು ಕೆಳಗಿನ ನಗರ.
ಕಲ್ಲಿನ ಕಟ್ಟಡಗಳು. ಹೆಚ್ಚಿನ ಹರಪ್ಪ ನಗರಗಳಲ್ಲಿ ಇಟ್ಟಿಗೆಗಳನ್ನು ಬಳಸಿದ್ದರೆ, ಧೋಲಾವಿರಾದಲ್ಲಿ ಕಲ್ಲಿನ ಕಟ್ಟಡಗಳು ಹೆಚ್ಚಾಗಿವೆ. ನೀರಾವರಿ ವ್ಯವಸ್ಥೆ. ಇಲ್ಲಿನ ಜಲಾನಯನ ಪ್ರದೇಶಗಳು ಮತ್ತು ಜಲಾಶಯಗಳು ಅತ್ಯಂತ ಗಮನಾರ್ಹವಾಗಿವೆ. ಇದು ನೀರಿನ ನಿರ್ವಹಣೆಗೆ ಅವರು ನೀಡಿದ ಮಹತ್ವವನ್ನು ತೋರಿಸುತ್ತದೆ. ಮರದಿಂದ ಮಾಡಿದ ಫಲಕ. ಲಿಪಿಯನ್ನು ಹೊಂದಿರುವ ಮರದಿಂದ ಮಾಡಿದ ದೊಡ್ಡ ಫಲಕ ಇಲ್ಲಿ ದೊರೆತಿದೆ. 5. ಕಾಲಿಬಂಗನ್. ಇದು ಭಾರತದ ರಾಜಸ್ಥಾನ ರಾಜ್ಯದಲ್ಲಿ ಘಗ್ಗರ್ ನದಿಯ ದಡದಲ್ಲಿದೆ. ವಿಶೇಷ ಅವಶೇಷಗಳು. ಉಳುಮೆ ಮಾಡಿದ ಭೂಮಿ. ಇಲ್ಲಿ ಉಳುಮೆ ಮಾಡಿದ ಕೃಷಿ ಭೂಮಿಯ ಪುರಾವೆಗಳು ಸಿಕ್ಕಿವೆ. ಇದು ಕೃಷಿ ಚಟುವಟಿಕೆಗಳ ಬಗ್ಗೆ ಮಾಹಿತಿ ನೀಡುತ್ತದೆ. ಬೆಂಕಿಯ ಬಲಿಪೀಠಗಳು. ಇಲ್ಲಿ ಹಲವಾರು ಬಲಿಪೀಠಗಳು ದೊರೆತಿದ್ದು, ಇದು ಆ ಕಾಲದ ಧಾರ್ಮಿಕ ಆಚರಣೆಗಳನ್ನು ಸೂಚಿಸುತ್ತದೆ. ಅಂದರೆ ಯಜ್ಞ ಯಾಗಾದಿ ಮತ್ತು ಪ್ರಾಣಿ ಬಲಿ. ಮಣ್ಣಿನ ಬಳೆಗಳು. ಇಲ್ಲಿ ದೊರೆತ ಬಳೆಗಳು ಈ ಸ್ಥಳಕ್ಕೆ ಕಾಲಿಬಂಗನ್ ಎಂದರೆ ಕಪ್ಪು ಬಳೆಗಳು ಎಂಬ ಹೆಸರು ಬರಲು ಕಾರಣವಾಗಿದೆ. ಧನ್ಯವಾದಗಳು. ಹೆಚ್ಚಿನ ಮಾಹಿತಿಗಾಗಿ Atharva Global Academy channel subscribe ಮಾಡಿ. ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.